Good morning. Days antibiotics ಹೇಳಿದರು. ಅದನ್ನು ಹಾಕಾದ್ಮೇಲೆ ಇವತ್ತು ಲಾಸ್ಟ್ ಡೋಸ್ ಕೊಡಬೇಕು. ಇವತ್ತು ಡಿನ್ನರ್ಗೆ ಲಾಸ್ಟ್ ಡೋಸ್ ಇದೆ. ಅವನು ಮಲ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಹೇಳೋಕ್ಕೂ ಆಗ್ತಾಯಿಲ್ಲ, ಒಂಥರ ಟಯರ್ಡ್ನೆಸ್ ಫೀಲ್ ಆಗೋಗ್ಬಿಟ್ಟಿತ್ತು ನನಗಂತೂ. ಐಟಮ್ಸ್ ಕೂಡ ತರಿಸಿದೆ ಫ್ಲಿಪ್ಕಾರ್ಟಿಂದ. ಅದನ್ನೆಲ್ಲ ರೀಸ್ಟಾಕ್ ವೀಕ್ಲಿ ಒನ್ಸ್ ರೀಸ್ಟಾಕ್ ಮಾಡ್ಕೊಳ್ಬೋದು ಈ ರೀತಿ ಕಂಟೈನರ್ಸಲ್ಲಿ. ಸೇಮ್ ಅದರಲ್ಲೇ ನಾನು ಸಿಂಗಲ್ ಕಾಟಿಗೆ ಒಂದು ತರಿಸ್ದೆ, because ಇದು ಚೆನ್ನಾಗಿ ಅನ್ನಿಸ್ತು ನನಗೆ. ಸೊ ಹಾಗೆ ಹಾಗಾಗಿ ಅದನ್ನು ತೊಗೊಂಡೆ. ಇನ್ನೂ ಒಂದು ಅದು ಒಂದು ಬಂದಿತ್ತು ಪ್ಯಾಕಲ್ಲಿ. ಆ್ಯಂಡ್ ಇನ್ನೂ ಒಂದು ಈ ಸ್ವೀಟ್. ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿಯ ಉನ್ನತ. ಇವತ್ತಿನ ಹೊಸ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಸೊ ಎಸ್, ಇವತ್ತು ಬಂದು ಸಂಡೇ, ಸಂಡೇ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲರೂ ಒಂದು ರೌಂಡ್ ಹುಷಾರು ತಪ್ಪಿ ಹುಷಾರಾಗಿದ್ದೀವಿ ಅಂತ ಹೇಳ್ಬೋದು. ಭೈರವ್ ಕೂಡ ಹುಷಾರು ತಪ್ಪಿದ್ದ. ಫಸ್ಟ್ ಟೈಮ್ ಅವನು ಫೋರ್ ಇಯರ್ಸಲ್ಲಿ ಇಷ್ಟು ಹುಷಾರು ತಪ್ಪಿದ್ದು. ಆ್ಯಂಡ್ ಫೈನಲಿ ರಿಕವರ್ ಆದ್ನಲ್ಲ, ನನಗೆ ಅದೇ ಒಂಥರ ರಿಲೀಫ್, ದೊಡ್ಡ ರಿಲೀಫ್ ಅಂತ ಹೇಳ್ಬೋದು. Because ಮಕ್ಕಳು ಹುಷಾರು ತಪ್ಪೋದನ್ನು ನೋಡೋಕ್ಕೆ ಎನಿ ವೇಸ್ ಆಗೋದೇ ಇಲ್ಲ. ಸೊ ಆಲ್ಮೋಸ್ಟ್ ನಾನು ತ್ರೀ ಫೋರ್ ಡೇಸಿಂದ ಏನು ವ್ಲಾಗ್ಸ್ ಕೂಡ ಮಾಡಲಿಲ್ಲ, ಏನೂ ಮಾಡೋಕ್ಕೆ ಮನಸ್ಸಿಲ್ಲ, ತಿನ್ನೋಕ್ಕೆ ಮನಸ್ಸಿಲ್ಲ, ಏನೂ ಇಲ್ಲ. ಆ್ಯಂಡ್ ಟುಡೇ ಆಲ್ಮೋಸ್ಟ್ ಎಲ್ಲನೂ ರೆಡಿಯಾಗಿದೆ. ಭೈರವ್ಗೆ ಆ್ಯಂಟಿಬಯೋಟಿಕ್ಸ್ ಕೊಟ್ಟಾದಮೇಲೆ ಸ್ವಲ್ಪ ರಿಕವರ್ ಆಗಿದ್ದಾನೆ. Chini, come here, say hi.
Hi.
Hi everybody.
Hi everybody.
ಅವನಿಗೆ ಎಷ್ಟು ಜ್ವರ ಬಂದಿತ್ತು ಅಂದರೆ ಇಲ್ಲಿ ತುಟಿ ಎಲ್ಲ ಹೊಡ್ಕೊಂಡ್ಬಿಟ್ಟಿತ್ತು. ಅಲ್ಲೂ ಕಂದ ಫುಲ್ ತುಟಿ ಎಲ್ಲ ಹೊಡೆದು ರೆಡ್ ಆಗಿ ಎಷ್ಟು ಕೆಮ್ಮಿದ್ದಾನೆ. ಆಮೇಲೆ ಡಾಕ್ಟ್ರ್ ಹತ್ರ ಹೋಗಿ ಬಂದಮೇಲೆ ಹುಷಾರಾಗ್ಬಿಟ್ಟ ಅಲ್ಲ ಚಿನ್ನ? Very good. ಗೊತ್ತಿಲ್ಲ ಯಾಕಷ್ಟು ತೀರಾ ಹುಷಾರು ತಪ್ಪದ ಅಂತ ಹೇಳಿ. ಐಸ್ ಕ್ರೀಮ್ ಅಂತೂ ರೆಗ್ಯುಲರಾಗಿ ತಿಂತಾನೇ ಇದ್ದ. ಈ ಸಮ್ಮರ್ಗೆ ಅವನ್ನ ಸ್ಟಾಪ್ ಮಾಡೋಕ್ಕೆ ಆಗಿರಲಿಲ್ಲ ನನಗೆ. ಬಟ್ ರೆಗ್ಯುಲರಾಗಿ ತಿಂತಿದ್ದಾನಲ್ವ, ಓಕೆ ಅವನಿಗೂ ಇಷ್ಟ ಆಗ್ತದೆ, ಅಟ್ಲೀಸ್ಟ್ ದಿವಸಕ್ಕೆ ಒಂದು ಅಂತ ತಿಂತಾ ಇದ್ದ. ನಾನು ಇಗ್ನೋರ್ ಮಾಡಿಬಿಟ್ಟಿದ್ದೆ. ಪಾಪು ಕೂಡ ಇದೆ, ಅವನ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಿರಲಿಲ್ಲ, ಸುಮ್ಮನೆ ಆಗಿದ್ದೆ. ಬಟ್ ಯಾಕೋ ಅವತ್ತು ನೈಟ್ ಐಸ್ ಕ್ರೀಮ್ ತಿಂದು ಬೆಳಗ್ಗೆ ಎದ್ದೇಳೋಷ್ಟೊತ್ತಿಗೆ ಜ್ವರ ಬಂದುಬಿಟ್ಟಿತ್ತು ಅವನಿಗಂತೂ. ಸಿಕ್ಕಾಪಟ್ಟೆ ಬೇಜಾರಾಯಿತು. ಒನ್ not two ಎಲ್ಲ ಇತ್ತು ಟೆಂಪ್ರೇಚರ್ ಅವನಿಗೆ. ಅದೆಲ್ಲ ನೋಡಿ ನನಗೆ ಫುಲ್ಲು ಭಯ ಆಗೋಗ್ಬಿಟ್ಟಿದ್ದು, ಯಾಕಪ್ಪ ಇಷ್ಟು ಹುಷಾರು ತಪ್ತಿದ್ದಾರೆ ಅಂತ. ಬಟ್ ತುಂಬ ಜನ ಈ ಒಂದು ಸಮ್ಮರಲ್ಲಿ ತುಂಬ ಹುಷಾರು ತಪ್ತಿದ್ದಾರೆ. ಸೊ ಎಲ್ಲರಿಗೂ ಒಂದು ರೌಂಡ್ ಹುಷಾರು ತಪ್ಪಿ ಆರಾಮಾಗ್ತಾ ಇದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಹುಷಾರಾಗಿರಿ. ಆ್ಯಂಡ್ ಇನ್ಫ್ಯಾಕ್ಟ್ ಹುಷಾರು ತಪ್ಪಿದ್ರು ಕೂಡ ರೆಗ್ಯುಲರಾಗಿ ಬಿಸಿ ಬಿಸಿ ಊಟ ಮಾಡಿ ಟ್ಯಾಬ್ಲೆಟ್ಸ್ನ ತೊಗೊಂಡ್ಬಿಟ್ರೆ I think recover ಆಗ್ತಾರೆ. ಭೈರವ್ಗೂ ಕೂಡ ಫೈವ್ ಡೇಸ್ ಆ್ಯಂಟಿಬಯೋಟಿಕ್ಸ್ ಹೇಳಿದರು.
ಅದನ್ನು ಹಾಕಾದ್ಮೇಲೆ ಇವತ್ತು ಲಾಸ್ಟ್ ಡೋಸ್ ಕೊಡಬೇಕು. ಇವತ್ತು ಡಿನ್ನರ್ಗೆ ಲಾಸ್ಟ್ ಡೋಸ್ ಇದೆ ಒಂದು. ಸೊ ಅದನ್ನು ಮುಗಿಸಿದ್ರೆ ಕಂಪ್ಲೀಟ್ ಆಗ್ತಾನೆ. ಕೆಮ್ಮು ಕೂಡ ಕಮ್ಮಿ ಆಗಿದೆ, ಜ್ವರ ಕೂಡ ಕಮ್ಮಿ ಆಗಿದೆ. So he'll be fine. And ನನಗೂ ಒಂಥರ ಬಾಡಿ ಪೇಯ್ನ್ ಬಂದುಬಿಟ್ಟಿತ್ತು. ಸೊ ಒಂಥರ ಮೈಕೈ ನೋವು, ಒಂಥರ ತಲೆನೋವು, ಸುಮ್ಮನೆ ಮಲ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಹೇಳೋಕ್ಕೂ ಆಗ್ತಾಯಿಲ್ಲ, ಒಂಥರ ಟಯರ್ಡ್ನೆಸ್ ಫೀಲ್ ಆಗೋಗ್ಬಿಟ್ಟಿತ್ತು ನನಗಂತೂ. ಸೊ ನಾನು ಕೂಡ ಡೋಲೋ ತೊಗೊಂಡೆ. ಡೋಲೋ ತೊಗೊಂಡು ರೆಗ್ಯುಲರಾಗಿ ಒಂದು ತ್ರೀ ಟೈಮ್ಸ್ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಊಟ ಮಾಡಿದ ತಕ್ಷಣ ಡೋಲೋ ತೊಗೊಳ್ತಾ ಇದ್ದೆ. ಸ್ವಲ್ಪ ರಿಲ್ಯಾಕ್ಸ್ ಆಯಿತು ನನಗೂ. ಆ್ಯಂಡ್ ಅಮ್ಮಂಗೂ ಹುಷಾರಿಲ್ಲ, ನಮ್ಮ ಮನೆಯವ್ರು ಒಂದು ಸ್ವಲ್ಪ ಈಗ ಆರಾಮಾಗಿದ್ದಾರೆ. ಬಟ್ ಎಸ್, ಅವ್ರಿಗೂ ಕೂಡ ಒಂದು ಸ್ವಲ್ಪ ಆಫೀಸ್ ಟೆನ್ಷನ್ ಅದು ಇದು ಇದ್ದಿದ್ದೆ. ಅದಂತೂ ಇದೆಲ್ಲ ನಾರ್ಮಲ್ ಇದೆ ಅಂದರೆ ಅದೇನಾದರೂ ಅದು ಪ್ರಾಬ್ಲಮ್ ಇರುತ್ತೆ. ಸೊ ಅದೆಲ್ಲ ಆಯಿತು. ಆ್ಯಂಡ್ ಇವತ್ತು ಆರಾಮ ಅನ್ನಿಸ್ತು. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಎಸ್, ಪಾಪು ಎಂದಿನಂತೆ ಸ್ನಾನ ಮಾಡಿಸ್ಕೊಂಡು ಆರಾಮಾಗಿ ಮಲಗಿದ್ದಾನೆ. ಇವತ್ತು ಬಿಸಿಬೇಳೆ ಬಾತ್ ಮಾಡಿದ್ದೆ. ಪಪ್ಪ ಕೂಡ ಬಂದಿದ್ದರು ಇವತ್ತು. ನಾನು ನಾಳೆ ಊರು ಕೂಡ ಹೋಗ್ಬೇಕಂತ ಹೇಳ್ತಾಯಿದ್ರು. ಸೊ ನಮ್ಮ ಊರಲ್ಲಿ ಸ್ವಲ್ಪ ಜೋರು, ಶಿವರಾತ್ರಿ ಆದಮೇಲೆ ಫಿಫ್ಟೀನ್ ಡೇಸ್ಗೆ ಬೀರೇಶ್ವರಂದು ದೇವಸ್ಥಾನ ಉತ್ಸವ ಎಲ್ಲ ಇದೆ. ಸೊ ಹಾಗಾಗಿ ಅಲ್ಲಿ ಹೋಗ್ತಾರಂತೆ. ಸೊ ಭೈರವ್ನ ಹುಷಾರು ತಪ್ಪಿದಾಗಿಂದ ಅವರು ಕೂಡ ಬಂದಿರಲಿಲ್ಲ ನೋಡೋಕ್ಕೆ, ಅವ್ರಿಗೂ ಕೂಡ ಹುಷಾರಿರಲಿಲ್ಲ. ಸೊ ಹಾಗಾಗಿ ಅವರು ಕೂಡ ಬಂದಿರಲಿಲ್ಲ ನೋಡೋಕ್ಕೆ. ಸರಿ ಬರ್ತೀನಿ ನಾನು ಅಂತ ಹೇಳಿ ನೆನ್ನೆ ನೈಟ್ ಬಂದಿದ್ದರು. ಸೊ ಭೈರವ್ ಅವನ ಜೊತೆ ಅವ್ರ ಜೊತೆನೇ ಇವತ್ತೆಲ್ಲ ಕಾಲ ಕಳೆದಿದ್ದಾನೆ. ಇವತ್ತು ಹೋಗಕ್ಕೆ ಬಿಡ್ತಾನೋ ಇಲ್ವೋ ಅದೇ ಡೌಟ್ ಆಗಿದೆ ನನಗೆ. ಸೊ ಭೈರವ್ ಅವ್ರ ಪಾಪ ಅವ್ರ ತಾತ ಜೊತೆ ಆಟ ಆಡ್ತಾ ಇದ್ದಾರೆ, ನಮ್ಮ ಮನೆಯವ್ರೇನೋ ಕಾಲಲ್ಲಿದ್ದಾರೆ. ಸೊ ನಾನು ಒಂದಷ್ಟು ಐಟಮ್ಸ್ ಕೂಡ ತರಿಸಿದ್ದೆ ಫ್ಲಿಪ್ಕಾರ್ಟಿಂದ. ಆ್ಯಕ್ಚುಲಿ ಇನ್ನೂ ಒಂದಷ್ಟು ಬರೋದಿದೆ. ಇವಾಗ ಸದ್ಯಕ್ಕೆ ನಾನು ಎರಡು ಪ್ರಾಡಕ್ಟ್ಸ್ ಏನು ಬಂದಿದೆ ಅದನ್ನು ನಿಮಗೆ ತೋರಿಸ್ತೀನಿ. ಸೊ ಫಸ್ಟ್ ಒನ್ ಬಂದು ಈ ರೀತಿ ಮಸಾಲ ಡಬ್ಬ, ಫೋರ್ ಇನ್ ಒನ್ ಮಸಾಲ ಡಬ್ಬ ಅಂತ ಹೇಳ್ಬೋದು. ಆ್ಯಕ್ಚುಲಿ ನಾನು ಎಲ್ಲ ಐಟಮ್ಸ್ನ ಒಂಥರ ಬೇರೆ ಬೇರೆ ಸಪ್ರೇಟ್ ಸಪ್ರೇಟ್ ಕಂಟೈನರ್ಸಲ್ಲಿ ಇಟ್ಕೊಂಡಿದ್ದೆ. ಅದು ಸ್ವಲ್ಪ ಕಷ್ಟ ಅನ್ನಿಸ್ತಾ ಇತ್ತು. ಲೈಕ್ ಯಾವುದಾದ್ರೂ ಒನ್ ಪಾಟ್ ರೆಸಿಪೀಸ್ ಎಲ್ಲ ಮಾಡಬೇಕಾದಾಗ ಎಲ್ಲ ಬಾಕ್ಸ್ ತೆಗಿಬೇಕು, ಎಲ್ಲದನ್ನು ಹಾಕಬೇಕು ಅಂತ. ಸುಮ್ಮನೆ ಹಾಗೆ ಸ್ಕ್ರಾಲ್ ಮಾಡ್ತಿರ್ಬೇಕಾದಾಗ ಈ ರೀತಿ ಒಂದು ಬಾಕ್ಸ್ ಕಾಣಿಸ್ತು ನನಗೆ. ಎಲ್ಲದಕ್ಕೂ ಈ ರೀತಿ ಸ್ಪೂನ್ಸ್ನ ಕೊಟ್ಟಿದ್ದಾರೆ. ಸೊ I think ಎಲ್ಲ ಕಾಲು ಕಾಲು ಕೆ ಜಿ ಹಿಡಿಯುವಷ್ಟು, ಮೇ ಬಿ ಧನಿಯಾ ಪುಡಿ, ಖಾರದ ಪುಡಿ ಅದನ್ನೆಲ್ಲ ರೀಸ್ಟಾಕ್ ವೀಕ್ಲಿ ಒನ್ಸ್ ರೀಸ್ಟಾಕ್ ಮಾಡ್ಕೊಳ್ಬೋದು ಈ ರೀತಿ ಕಂಟೈನರ್ಸಲ್ಲಿ. ಸೊ ಅದಕ್ಕೆ ನಾನು ಇದನ್ನು ತರಿಸ್ಕೊಂಡೆ. ಇದು ಪ್ಯಾಕ್ ಆಫ್ ಟೂ ಬಂತು ನನಗೆ. ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಏರ್ ಟೈಟ್ ಇದೆ ಅಂತ ಅಂದ್ಕೊಳ್ತೀನಿ. ಬಟ್ I think plastic ಆಗಿರೋದ್ರಿಂದ ನಮಗೆ not more than six months seven months ಬಾಳಿಕೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. Because plastic items ನಾವು ಏನೇ ಬಳಸ್ತೀವಿ ಅಂದ್ರೂ ಅದನ್ನು ಮತ್ತೆ ಪುನಃ ನಾವು ಚೇಂಜ್ ಮಾಡಲೇಬೇಕಾಗತ್ತೆ. ವೆರಸ್ ನಾವು ಸ್ಟೀಲ್ ಬಳಸ್ತೀವಿ ಅಂತಂದರೆ ಅದು ಸ್ವಲ್ಪ ಲಾಂಗ್ ಲಾಸ್ಟಿಂಗ್ ಇರುತ್ತೆ. ಪ್ಲಾಸ್ಟಿಕ್ ಯಾವುದೇ ಐಟಮ್ ಆದರೂ ತುಂಬ ದಿವಸ ಬಳಸ್ಲಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಒಂದು ಸಿಕ್ಸ್ ಮಂತ್ಸಿಗೋಸ್ಕರ ಈ ರೀತಿ ಮಸಾಲೆ ಡಬ್ಬನ ತರಿಸಿದ್ದೀನಿ. ನೋಡಬೇಕು, ಇವಾಗ ಹಬ್ಬ ಕೂಡ ಹತ್ತಿರ ಬರ್ತಾ ಇದೆ. ಸೊ ಕಿಚನೆಲ್ಲ ಕ್ಲೀನ್ ಮಾಡಿ ಇದಕ್ಕೆಲ್ಲ ಒಂದು ಆರ್ಗನೈಸ್ ಮಾಡಿ ಇಡಬೇಕಂತ ಅಂದ್ಕೊಳ್ತಾ ಇದ್ದೀನಿ. ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ, ಟೈಮೇ ಸಿಗೋದಿಲ್ಲ ಅಂತ ಹೇಳ್ಬೋದು. ಒಂದು ಹತ್ತು ಹದಿನೈದು ನಿಮಿಷ ಆದರೆ ಮಲ್ಕೊಂಡು ರೆಸ್ಟ್ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಈ ಮಸಾಲೆ ಡಬ್ಬ ತೊಗೊಂಡು ತರಿಸಿದೆ ನಾನು. ಸೊ ನೋಡೋಣ, ಇನ್ನು ಕಿಚನ್ ಎಲ್ಲ ಕ್ಲೀನ್ ಮಾಡಾದಮೇಲೆ ಇನ್ನೂ ಏನಾದರೂ ಐಟಮ್ಸ್ ಬೇಕಾ ಅಥವಾ ಬೇರೆ ಏನಾದರೂ ಚೇಂಜ್ ಮಾಡಬೇಕಾ ಅಂತ ಹೇಳಿ. Because ಇರುವಂಥ ಎಲ್ಲ ಕಂಟೈನರ್ಸ್ ಕೂಡ ಪ್ಲಾಸ್ಟಿಕ್ಕೇ ಆಗಿದೆ. ಸೊ ತುಂಬ ಏನಾದರೂ ಹಳೇದಾಗಿರುವಂಥದ್ದನ್ನು ರೀಪ್ಲೇಸ್ ಮಾಡಿ ಹೊಸ ತರಿಸ್ಬೇಕು. ಆ್ಯಂಡ್ I think ಎಲ್ಲ ಕಡೆ ಆಫರ್ಸ್ ನಡೀತಾ ಇದೆ ಇವಾಗಂತೂ. ಆನ್ಲೈನ್ ಸ್ಪೆಷಲಿ ಮೀಶೋದಲ್ಲಿ ಏನು ಏಯ್ಟಿ ಪರ್ಸೆಂಟ್ ಆಫ್ ಅಂತ ಹೇಳ್ತಾ ಇದ್ದಾರೆ. ನಾನು ಅದೇ ಚೆಕ್ ಮಾಡ್ತಾ ಇದ್ದೆ, ಏನಾದರೂ ಆಫರ್ಸ್ ಇದೆಯಾ ತೊಗೊಳ್ಬೋದಾ ಅಂತ ಹೇಳಿ. ನೋಡ್ತಾ ಇದ್ದರೆ ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಒಂದಷ್ಟು ಕಾರ್ಟ್ಗೆ ಹಾಕಿ ಇಟ್ಟಿದ್ದೀನಿ, ನೋಡೋಣ ಏನು ತೊಗೊಳ್ತೀನಿ. ತೊಗೊಂಡ್ರೆ ಅಕಸ್ಮಾತ್ ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ. ಆ್ಯಂಡ್ ಬೆಡ್ ಸ್ಪ್ರೆಡ್ಸ್ ಬೇಕಿತ್ತು. ಆ್ಯಂಡ್ ಪಾಪು ಕೂಡ ಈಗ ಪುಟ್ಟೋನಾಗಿರೋದ್ರಿಂದ every three days four days ಒಂದು ಸತಿ ಚೇಂಜ್ ಮಾಡಬೇಕು. ಇನ್ಫ್ಯಾಕ್ಟ್ ಬೆಡ್ ಪ್ರೊಟೆಕ್ಟರ್ ಕೂಡ ಹಾಕಿದ್ದೀನಿ. ಬಟ್ ಆದರೂ ಮಕ್ಕಳು ಇರೋದು, ಹಾಗಾಗಿ ಚಿಕ್ಕ ಚಿಕ್ಕ ಇರುವೆಗಳು, ಮತ್ತು ಈಗಂತೂ ತುಂಬ ಇರುವೆಗಳು ಜಾಸ್ತಿ ಆಗಿದೆ. ಆ್ಯಕ್ಚುಲಿ ನಮ್ಮ ಬಾಲ್ಕನಿ ಏನಿದೆ, ನೆನ್ನೆ ಹೆಲ್ಪರ್ ಬಂದಾಗ ಹೇಳಿದ್ರು ಅದೇ ತುಂಬ ಚಿಕ್ಕ ಚಿಕ್ಕ ಕೆಂಪು ಇರುವೆಗಳು ಬಂದುಬಿಟ್ಟಿದೆ ನೋಡಿ ಅಂಥೇಳಿ. ನನಗಂತೂ ಭಯನೇ ಆಯಿತು. ಯೂಶ್ವಲಿ ನಾವು ಈ ಬಾಲ್ಕನಿ ಏರಿಯಾನಲ್ಲೇ ಪಾಪು ಬಟ್ಟೆನೆಲ್ಲ ಒಣಗಕ್ಕೆ ಹಾಕೋದು. ಸೊ ಅದಕ್ಕೆ ನಾನು ಭಯ ಆಯಿತು, ಚಿಕ್ಕ ಚಿಕ್ಕ ಇರುವೆಗಳೇನಾದರೂ ಸೇರ್ಕೊಂಡ್ಬಿಟ್ರೆ ಮತ್ತೆ ಒಂದಕ್ಕಿಂತ ಒಂದು ಬಟ್ಟೆಗೆ ಹತ್ಕೊಂಡು ಬಿಡ್ತಾವಲ್ಲಪ್ಪ ಅಂತ ಹೇಳಿ. ಆಲ್ಮೋಸ್ಟ್ ಈ ಬಾಲ್ಕನಿ ಕೂಡ ಕ್ಲೀನ್ ಮಾಡಬೇಕು. ನನಗಂತೂ ಎಷ್ಟು ಕೆಲಸ ಬ್ಯಾಕ್ ಟು ಬ್ಯಾಕ್ ಇದೆ ಅಂದರೆ, ಅಡುಗೆ ಮನೆ ಕ್ಲೀನ್ ಮಾಡಬೇಕು, ಇದೆಲ್ಲ ಬಾಲ್ಕನಿಗೆ ರೆಡಿ ಮಾಡಬೇಕು, ಮತ್ತು ಎಷ್ಟೊಂದು ಗಿಡಗಳೆಲ್ಲ ಹಾಳಾಗೋಗ್ಬಿಟ್ಟಿದೆ. ನೀಟಾಗಿ ಮೇಂಟೈನ್ ಮಾಡೋಕ್ಕೆ ಆಗಿಲ್ಲ ನನಗಂತೂ. ಬಟ್ ಒಂದಷ್ಟು ಮನಿ ಪ್ಲಾಂಟ್ಸು ಏನು ಮೇಂಟೆನೆನ್ಸ್ ಕಮ್ಮಿ ಏನಿದೆ ಆ ಪ್ಲಾಂಟ್ಸ್ಗಳೆಲ್ಲ ಚೆನ್ನಾಗಿ ಬೆಳೆದಿದೆ. ಬಟ್ ಸ್ವಲ್ಪ ನೀರು ಸನ್ಲೈಟ್ ಬೇಕಾಗಿರುವಂಥ ಪ್ಲಾಂಟ್ಸ್ಗಳೆಲ್ಲ ಹಾಳಾಗ್ಬಿಟ್ಟಿದೆ. ಸೊ ಅದನ್ನೆಲ್ಲ ನೀಟಾಗಿ ರೆಡಿ ಮಾಡಬೇಕು. ಈ ಸತಿ ಅಂತೂ ಪ್ಲಾಂಟ್ಸ್ ಏನು ಜಾಸ್ತಿ ಇಡೋಕ್ಕೆ ಹೋಗಲ್ಲ ನಾನು, because ಅದನ್ನು ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿ. ರೆಗ್ಯುಲರಾಗಿ ಏನು ಬರೋ ಏನಿದೆಯೋ ಇವಾಗ ಚೆನ್ನಾಗಿ ಬೆಳೀತಾ ಇದೆಯೋ ಅದನ್ನಷ್ಟೇ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಇಟ್ಟಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಬೆಡ್ ಸ್ಪ್ರೆಡ್. ಆ್ಯಕ್ಚುಲಿ ಇದಕ್ಕೂ ಕ್ವೀನ್ ಸೈಜ್ಗೂ ಒಂದು ತರಿಸಿದ್ದೀನಿ, ಆರ್ಡರ್ ಮಾಡಿದ್ದೀನಿ, ಅದು ಕೂಡ ಬರ್ತಾ ಇದೆ. ಅದಕ್ಕೂ ಮುಂಚೆ ಇದಕ್ಕೆ ಆ್ಯಕ್ಚುಲಿ ಫಿಟೆಡ್ ಆಗಲ್ಲ, because ಇದು ಥಿಕ್ನೆಸ್ ಕಮ್ಮಿ ಇದೆ. ಮಾಮೂಲಿ ಹತ್ತಿ ಹಾಸಿಗೆ ಅಂತ ಏನು ಕರಿತೀವಿ ಅದ್ರ ಮೇಲೆ ಪಾಪುನ ಮಲಗಿಸ್ತಾ ಇದ್ದೀನಿ ನಾನು. ಕುರ್ಲಾನ್ ಹಾಸಿಗೆನಲ್ಲಿ ಯೂಶ್ವಲಿ ಮಕ್ಳಿಗೆ ಜಾಸ್ತಿ ಹೀಟ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಪಾಪುನ ಹತ್ತಿ ಹಾಸಿಗೆ ಮೇಲೆ ಮಲಗಿಸ್ತಾ ಇದ್ದೀನಿ ಇವಾಗ. ಯಾವಾಗಲಾದರೂ ಒಂದೊಂದು ಸತಿ ಅವ್ರ ಪಪ್ಪ ಜೊತೆ ಅಲ್ಲೇ ಅವ್ರು ಕರ್ಕೊಂಡು ಹೋಗಿರ್ತಾರೆ ಅವ್ನು ಮಲಗಿದ್ದಾಗ. ಬಟ್ ಅದು ಬಿಟ್ಟರೆ ರೆಗ್ಯುಲರಾಗಿ ಪಾಪುನ ಹತ್ತಿ ಹಾಸಿಗೆ ಮೇಲೆ ಮಲಗಿಸ್ತಾ ಇದ್ದೀನಿ ನಾನು.
ಸೊ ಇದಕ್ಕೆ ಆ ಫಿಟೆಡ್ ಬೆಡ್ಶೀಟ್ ನೀಟಾಗಿ ಕೂರೋದಿಲ್ಲ, ಅಂದರೆ ರಿಂಕಲ್ಸ್ ಬರುತ್ತೆ. ಸೊ ಅದ್ರ ಬದಲು ನಾವು ಈ ರೆಗ್ಯುಲರಾಗಿ ಏನು ಬೆಡ್ ಸ್ಪ್ರೆಡ್ ಬರುತ್ತೋ ಅದನ್ನೇ ಒಂದು ಕಾರ್ನರ್ಗೆ ಗಂಟು ಹಾಕ್ಬಿಟ್ಟು ನಾನು ಫೋಲ್ಡ್ ಮಾಡಿ ಸಿಗಿಸ್ತೀನಿ. ಅವಾಗ ಸ್ವಲ್ಪ ಫಿಟ್ ಫಿಟೆಡ್ ಬೆಡ್ಶೀಟ್ ಥರನೇ ಅನಿಸುತ್ತೆ. ಸೊ ಅದಕ್ಕೆ ಇದಕ್ಕೆ ಒಂದು ಆರ್ಡರ್ ಮಾಡಿದ್ದೀನಿ, ಮತ್ತು ಫಿಟೆಡ್ ಬೆಡ್ಶೀಟ್ ಒಂದು ಆರ್ಡರ್ ಮಾಡಿದ್ದೀನಿ. ಸೊ ಅದು ಕೂಡ ಬರೋದಿದೆ. ಆ್ಯಂಡ್ ದಿವಾನಕ್ಕೆ ನಾನು ಆ್ಯಕ್ಚುಲಿ ಪ್ಯಾಕ್ ಆಫ್ ಟೂ ಬಂತು. ಸೊ ಫಸ್ಟ್ ಒನ್ ಬಂದು ಈ ಥರ. ಸೊ ಇವಾಗ ನಾನು ಈಗ ಏನು ಹಾಕಿದ್ದೀನಿ ಸೇಮ್ ಅದರಲ್ಲೇ ನಾನು ಸಿಂಗಲ್ ಕಾಟಿಗೆ ಒಂದು ತರಿಸ್ದೆ, because ಇದು ಚೆನ್ನಾಗಿ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಅದರಲ್ಲೇ ಒಂದು ಸಿಂಗಲ್ ಕಾಟಿಗೆ ತರಿಸ್ದೆ. ಅದಕ್ಕೆ ಒಂದು ಪಿಲ್ಲೋ ಕವರ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಆ ಪಿಲ್ಲೋ ಕವರ್ ಈ ಥರ ಇದೆ, ಚೆನ್ನಾಗಿದೆ. ಪ್ರಿಂಟು ಕಲರು ಚೆನ್ನಾಗಿದೆ. ಸೊ ಅದಕ್ಕೆ ನಾನು ತೊಗೊಳ್ಳೋಣ ಅಂತ ಹೇಳಿ ಇದನ್ನು ತೊಗೊಂಡೆ. ಆ್ಯಂಡ್ ಇದು ಕೂಡ ಅಷ್ಟೆ, ಲೆಂತ್ ವೈಸ್ ಕೂಡ ನಾನು ಒಂದ್ಸತಿ ಹಾಕಿ ನೋಡಿದೆ ಹಾಗೆ ಮೇಲೆ, because ಒಂದ್ಸತಿ ನೀರಿಗೆ ಹಾಕ್ಬಿಟ್ಟೆ ಆಮೇಲೆ ಹಾಕೋಣ ಬೆಡ್ ಮೇಲೆ ಅಂತ ಹೇಳ್ಬಿಟ್ಟು. ಸೊ ಸೈಜು ವಿಡ್ತು ಕೂಡ ಚೆನ್ನಾಗಿದೆ. ನೀಟಾಗಿ ಸಿಂಗಲ್ ಸೈಡ್ ಕಾಟ್ಗೆ ನಾವು ಆರಾಮಾಗಿ ಹಾಕ್ಬೋದು. Because ದಿವಾನಾಗೆ ತುಂಬ ದಿವಸ ಆಗಿತ್ತು ನಾನು ತೊಗೊಂಡೇ ಇರಲಿಲ್ಲ. ಸೊ ಹಾಗಾಗಿ ಅದನ್ನು ತೊಗೊಂಡೆ. ಇನ್ನೂ ಒಂದು ಅದು ಒಂದು ಬಂದಿತ್ತು ಪ್ಯಾಕಲ್ಲಿ. ಆ್ಯಂಡ್ ಇನ್ನೂ ಒಂದು ಈ ಸ್ವೀಟ್ ಲಿಟಲ್ ಹಾರ್ಟ್ಸ್ಗಳದ್ದು ಬಂದಿತ್ತು. ಸೊ ಈ ರೀತಿ ಲಿಟಲ್ ಲಿಟಲ್ ಹಾರ್ಟ್ಸ್ ಇದೆ. ಇದು ಕೂಡ ಚೆನ್ನಾಗಿದೆ ಅಂತ ಅನ್ನಿಸ್ತು. ಬಟ್ ವಾಶ್ ಆದಮೇಲೆ ಹೇಗಾಗುತ್ತೋ ಗೊತ್ತಿಲ್ಲ. ಮೋಸ್ಟ್ಲಿ ಮೆಟೀರಿಯಲ್ ನನಗೆ ಈಗ ನಾನು ಏನು ಹಾಕಿದ್ದೀನೋ ಅದೇ ರೀತಿ ಇದೆ ಅಂತ ಅನಿಸುತ್ತೆ. ಸೊ ಅದು ಕೂಡ okay, not very great. And price ಕೂಡ ಜಾಸ್ತಿ ಇಲ್ಲ. So I think within four hundred five hundred ಒಳಗಡೆನೇ ನನಗೆ ಇದು ಎರಡೂ ಸಿಕ್ಕಿದೆ. ಸೊ ಹಾಗಾಗಿ I think it is not too pricey also. Maybe ಒಂದು ಸಿಕ್ಸ್ ಮಂತ್ಸ್ ಒನ್ ಇಯರ್ ಆದಮೇಲೆ ಎನಿವೇಸ್ ಇದನ್ನು ಡಿಸ್ಪೋಸ್ ಮಾಡ್ತೀವಿ ಅಲ್ವಾ. ಸೊ ಹಾಗಾಗಿ ತುಂಬ ಪ್ರೈಸ್ ಕೊಟ್ಟು ವರ್ಷಾನುಗಟ್ಟಲೆ ಇಟ್ಕೊಳ್ಳೋದಕ್ಕೆ ಅಂತ I believe in taking, because ಯಾವಾಗಲೂ ನಂಗೆ ಶಾಪ್ ಮಾಡೋಕ್ಕೆ ಇಷ್ಟ. ಸೊ ಯಾವುದು ಚೆನ್ನಾಗಿ ಅನಿಸುತ್ತೋ ಅದನ್ನು ಇವು ತೊಗೊಳ್ಳೋಣ ಅಂತ ಹೇಳಿ ಇದು ಎರಡನ್ನು ತೊಗೊಂಡೆ. ಆ್ಯಂಡ್ ಇದು ಕೂಡ ಚೆನ್ನಾಗಿದೆ. ಸೊ ಲಿಟಲ್ ಹಾರ್ಟ್ಸ್ ಈ ರೀತಿ ಇದೆ. ಸೊ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಪ್ರಿಂಟ್ ಕೂಡ ಚೆನ್ನಾಗಿದೆ, ವೆರಿ ವೈಬ್ರೆಂಟ್ ಲುಕ್ ಕೊಡೋ ಅಂಥ ಪ್ರಿಂಟ್ಸ್ ಇದೆ ಇದು. ಸೊ ಸಿಂಗಲ್ ಕಾಟಿಗೆ ಕೂಡ ಸೈಜ್ ಕೂಡ ಚೆನ್ನಾಗಿತ್ತು. ಸೊ ಹಾಗಾಗಿ ಈ ಎರಡು ಸಿಂಗಲ್ ಕಾಟ್ದು ಬೆಡ್ಶೀಟ್ ಆ್ಯಂಡ್ ಆ ಮಸಾಲೆ ಡಬ್ಬ ಒಂದು ಸದ್ಯಕ್ಕೆ ಬಂದಿದೆ. ಇನ್ನೂ ಒಂದಷ್ಟು ಐಟಮ್ಸ್ ಆರ್ಡರ್ ಮಾಡಿದ್ದೀವಿ. ಏನೇನು ಆರ್ಡರ್ ಮಾಡಿದ್ದೀವಿ ಅಂತಲೇ ಮರ್ತೋಗಿದೆ. ಯಾವಾಗಲಾದರೂ ಮೈಂಡಿಗೆ ಬಂದಾಗ ಹೋಗೋದು, ಕಾರ್ಟ್ಗೆ ಹಾಕಿಡೋದು, ಆಮೇಲೆ ಒಟ್ಟಿಗೆ ಒಂದು ಸತಿ ಬುಕ್ ಮಾಡಿರ್ತೀನಲ್ಲ, ಏನು ಆರ್ಡರ್ ಮಾಡಿದ್ದೀನಿ ಏನು ಕಾರ್ಟ್ಗೆ ಹಾಕಿದ್ದೀನಿ ಅಂತ ಗೊತ್ತಿಲ್ಲ. So as and when it comes ನಾನು ನಿಮಗೆ ಅಪ್ಡೇಟ್ ಕೊಡ್ತಾ ಹೋಗ್ತಾ ಇರ್ತೀನಿ. ಸೊ ಬನ್ನಿ, ಇವತ್ತು ಒಂದಷ್ಟು ರೆಸಿಪೀಸ್ ಕೂಡ ಶೂಟ್ ಮಾಡಿದ್ದೀನಿ. ಒಂದು ಎರಡು ಮೂರು ದಿವಸದಿಂದ ರೆಸಿಪೀಸ್ನ ಶೂಟ್ ಮಾಡಿ ಇಟ್ಟಿದ್ದೆ ನಿಮಗೆ ತೋರಿಸ್ಬೇಕು ಅಂತ ಹೇಳಿ. ಬಟ್ ಆದರೆ ಹುಷಾರಿಲ್ದಲ್ಲೇ ಇರೋ ಕಾರಣ ನನಗೆ ಯಾವುದನ್ನು ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಸೊ ಈ ಒಂದು ವ್ಲಾಗಲ್ಲಿ ಒಂದಷ್ಟು ವಿಷಯಗಳ ಬಗ್ಗೆ ಮಾತಾಡ್ತಾ ಇವತ್ತಿನ ರೆಸಿಪೀಸ್ನ ಕೂಡ ನೋಡಿಸ್ತೀನಿ ನಾನು ನಿಮಗೆ. I hope ಇವತ್ತಿನ ವ್ಲಾಗ್ ನಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಈ ಒಂದು ವಾರ ಏನಿದೆ, ಈ ಒಂದು ವಾರ ಸಿಕ್ಕಾಬಟ್ಟೆ ಕಷ್ಟ ಅನುಭವಿಸಿದೀವಿ ಅಂತ ಹೇಳ್ಬೋದು. ಸ್ಪೆಷಲಿ ನನಗಂತೂ ಎಲ್ಲ ಮ್ಯಾನೇಜ್ ಮಾಡೋದು ಸಿಕ್ಕಾಬಟ್ಟೆ ಕಷ್ಟ ಆಗಿತ್ತು. ಈ ಒಂದು ಟೈಮಲ್ಲಿ ಏನೋ ಒಂದು ಚಿಕ್ಕ ಸಹಾಯ ಆದರೂ ಎಷ್ಟೋ ದೊಡ್ಡ ಸಹಾಯ ಅನ್ನಿಸ್ತಾ ಇತ್ತು. ಆ್ಯಂಡ್ ಸ್ಪೆಷಲಿ ನನ್ನ ಕೊಲೀಗ್ ಏನಿದ್ದಾರೆ ಅನು ಮ್ಯಾಥವ್ಸ್ ಅಂತ ಹೇಳಿ, ಪ್ರತಿ ದಿವಸ ಕಾಲ್ ಮಾಡಿ ಹುಷಾರಾದ್ನ ಭೈರವು, ನೀನೇನು ಮಾಡಿಕೊಂಡೆ, ನೀನೇನು ತಂದೆ ಅಂತ ಪ್ರತಿ ಸತಿನೂ ಕೇಳಿ ಎಷ್ಟು ಕಾಳಜಿ ಮಾಡಿದರು. ಇನ್ನು ನಂಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿದೆ, ಅಡುಗೆ ಎಲ್ಲ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಪಾಪುಗೆಲ್ಲ ಊಟ ಮಾಡಿಸ್ಕೊಂಡು ಮಾಡೋದು ಕಷ್ಟ ಆಗ್ತಾಯಿದೆ ಮ್ಯಾಮ್ ಅಂತ ಹೇಳಿದಾಗ ಅವರೇ ಒಂದು ಸತಿ ಈ ರೀತಿ ಊಟ ಎಲ್ಲ ಮಾಡಿ ಕಳಿಸಿದ್ರು. ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಕೆಮ್ತೀಯ ಕಣ, ಬೇಡ ಭೈರವ್, ಸ್ಟಾಪ್ it.
ಎಷ್ಟು ಬ್ಯಾಡ್ ಕಾಫ್ ಇತ್ತು ಭೈರವ್ಗೆ ಅಂದರೆ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ.
ತೋರಿಸು ಪುಟ್ಟ, ಗಂಟ್ಲು ತೋರಿಸು ಮನೆ, ಗಂಟ್ಲು ತೋರಿಸಪ್ಪ. ಆ ಮಾಡು ಆ.
ಇನ್ನು ಟ್ಯಾಬ್ಲೆಟ್ಸ್ ಕೊಟ್ಟು, ಟ್ಯಾಬ್ಲೆಟ್ಸ್ ಅಂದರೆ ಸಿರಪ್ ಕೊಟ್ಟಾದ್ಮೇಲೂ ಈ ರೀತಿ ಕೆಮ್ಮು ಬಂದುಬಿಡ್ತು. ಆ್ಯಂಡ್ ನೈಟ್ ಒಂದು ಸತಿ ಈ ರೀತಿ ಕಫದಲ್ಲಿ ಕೂಡ ಬ್ಲಡ್ ನೋಡಿಬಿಟ್ಟೆ, ಸಿಕ್ಕಾಬಟ್ಟೆ ಭಯ ಆಗೋಯ್ತು ನನಗಂತೂ. ಇದನ್ನು ಯಾಕೆ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಂದರೆ ಡಾಕ್ಟರಿಗೆ ತೋರಿಸ್ಬೇಕಲ್ಲ, because ಡಾಕ್ಟರ್ಗೆ ಎಕ್ಸ್ಪ್ಲೇನ್ ಮಾಡಬೇಕಾದಾಗ ತುಂಬ ಕಷ್ಟ ಆಗುತ್ತೆ ಯಾವ ರೀತಿ ಇತ್ತು ಆ ಸಿವಿಯಾರಿಟಿ ಅಂತ ಹೇಳಿ. ಸೊ ಹಾಗಾಗಿ ನಾನು ಪ್ರತಿಯೊಂದೂ ನನಗೆ ಭಯ ಅನಿಸಿದ್ದು ಅಥವಾ ಅನ್ಯೂಶುವಲ್ ಅಂತ ಅನಿಸಿದ್ದು ನಾನು ಅದನ್ನು ರೆಕಾರ್ಡ್ ಮಾಡಿ ಇಟ್ಕೊಳ್ತೀನಿ. ನೆಕ್ಸ್ಟ್ ಡೇ ಡಾಕ್ಟರ್ಗೆ ಹೋದಾಗ ಈ ರೀತಿ ತೋರಿಸಿದಾಗ ಯಾಕೆ ಹಿಂಗಾಗ್ತಾಯಿದೆ ಮತ್ತು ಇದರಿಂದ ಕಾರಣಗಳು ಏನು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ತಾಯಂದಿರಿಗೆ ಈಸಿ ಆಗುತ್ತೆ ಅಂತ ಹೇಳ್ಬೋದು. ನಾನು ಒಬ್ಬಳೇ ಅಂತಲ್ಲ, ಪ್ರತಿಯೊಬ್ಬರು ತಾಯಂದಿರಿಗೂ ಈ ಒಂದು ಕಾಳಜಿ ಇದ್ದೇ ಇರುತ್ತೆ. ಸೊ ತುಂಬ ಜನ ಈ ರೀತಿ ರೆಕಾರ್ಡ್ ಮಾಡಿಕೊಂಡು ಡಾಕ್ಟರಿಗೆ ಕಳಿಸೋದಾಗಿರ್ಬೋದು ಅಥವಾ ಅವ್ರಿಗೆ ಕಾಲ್ ಮಾಡಿ ಕೇಳೋದಾಗಿರ್ಬೋದು, ಎಷ್ಟೋ ಒಂದು ರೀತಿ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಬಟ್ ಈ ಎಲ್ಲ ಫೇಸ್ಗಳನ್ನ ದಾಟ್ಕೊಂಡು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಯಿತು ಅಂತ ಅನಿಸುತ್ತೆ ನನಗೆ. ಒಂದು ರೀತಿ ರಿಲ್ಯಾಕ್ಸ್ಡ್ ಫೀಲಿಂಗು. ಏನೇ ಕೆಲಸ ಮಾಡ್ಬೋದು, ಎಷ್ಟೇ ಕೆಲಸ ಇರ್ಬೋದು, ಕಷ್ಟ ಅಂತ ಅನಿಸಲ್ಲ. ಬಟ್ ಆದರೆ ಮಕ್ಳಿಗೊಂದು ಚೂರು ಹುಷಾರು ತಪ್ಪಿದ್ರೂ ಕೂಡ ನಮಗೆ ಚಿಕ್ಕ ಪುಟ್ಟ ಕೆಲಸಗಳು ಮಾಡೋದಕ್ಕೆ ತುಂಬ ಕಷ್ಟ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಸಂಹವ್ ಎಲ್ಲ ರಿಕವರಿ ಆದಮೇಲೆ ಆರಾಮ ಅಂತ ಅನ್ನಿಸ್ತು. ಬಟ್ ಈ ಒಂದು ವೆದರ್ ಕ್ಲೈಮೇಟೇ ಆಗಿದೆ, ತುಂಬ ಜನ ಹುಷಾರು ತಪ್ತಾ ಇದ್ದಾರೆ. ಸೊ ಆದಷ್ಟು ಬಿಸಿಲಿಗೆ ಹೋಗೋದನ್ನು ಕಮ್ಮಿ ಮಾಡಿ ಆ್ಯಂಡ್ ಮನೆಯಲ್ಲಿ ಆದಷ್ಟು ಬಿಸಿ ನೀರು ಕುಡಿಯುವಂಥದ್ದು, ಜಾಸ್ತಿ ಫ್ರಿಜ್ ಐಟಮ್ಸ್ ತೊಗೊಳ್ದಲೇ ಇರೋದು ಬೆಟರ್ ಅಂತ ನನಗೆ ಅನಿಸುತ್ತೆ. ಸೊ ಇವತ್ತು ಭೈರವ್ ಹೇಳಿದಂಥದ್ದು ನನಗೆ ಬಿಸಿಬೇಳೆ ಭಾತ್ ಮಾಡಿಕೊಡು ಅಂತ ಹೇಳಿ. ಸೊ ಹಾಗಾಗಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ತರಕಾರಿಗಳನ್ನ ಹೆಚ್ಚಿಟ್ಟು ಬೇಳೆ ತರಕಾರಿಗಳನ್ನೆಲ್ಲ ಒಂದು ಕುಕ್ಕರ್ಗೆ ಹಾಕಿ ಈ ರೀತಿ ಕೂಗಿಸ್ಕೊಂಡು ಇಟ್ಕೊಂಡಿದ್ದೆ. ಆ್ಯಂಡ್ ಒಗ್ಗರಣೆಗೆ ಸಿಂಪಲ್ಲಾಗಿ ಈರುಳ್ಳಿ, ಟೊಮೆಟೊ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡಾದಮೇಲೆ vangibath powder, I mean bisibelebath powder ಅಥವಾ ಬಿಸಿಬೇಳೆಬಾತ್ ಪೌಡರ್ ಇಲ್ಲ ಅಂದರೆ ನಿಮ್ಮ ಮನೆಯಲ್ಲೇ ಇರುವಂಥ ಸಾಂಬಾರು ಪೌಡರ್ ಕೂಡ ಇದನ್ನು ಬಳಸ್ಕೊಂಡು ನೀವು ಮಾಡ್ಬೋದು. ಸಾಂಬಾರು ಪೌಡರ್ ಮಾಡಿದ್ರಾಗ ಸ್ವಲ್ಪ ಅನ್ನ ಸಾಂಬಾರು ಥರ ಅಂತ ಟೇಸ್ಟ್ ಅನಿಸುತ್ತೆ, ಬಟ್ ನೀವು ಬಿಸಿಬೇಳೆಬಾತ್ ಪೌಡರ್ ಹಾಕಿ ಕೂಡ ಇದಕ್ಕೆ ಮಾಡ್ಬೋದು. ಇನ್ನು ಒಂದು ಸ್ವಲ್ಪ ಶುಂಠಿ ಹಾಗೂ ಬೆಲ್ಲ ಹಾಕಿ ಬಳಸೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಇರುತ್ತೆ, ರುಚಿಯಾಗಿ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದೆಲ್ಲ ನೀಟಾಗಿ ಹೊಂದ್ಕೊಂಡಾದಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಖಾರ ಬೂಂದಿಯಿಂದ ಗಾರ್ನಿಷ್ ಮಾಡಿಕೊಂಡು ತಿಂತಾಯಿದ್ರೆ ವಾವ್ ಅಂತ ಅನ್ನಿಸ್ತಾ ಇರುತ್ತೆ. ನಿಮ್ಗೆ ಎಷ್ಟು ಜನಕ್ಕೆ ಬಿಸಿಬೇಳೆಬಾತ್ ಇಷ್ಟ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನು ಪಪ್ಪ ಕೂಡ ಬಂದಿದ್ದರು ಇವತ್ತು. ಪಪ್ಪಾಗೆ ಮಗಳು ಮಾಡೋವಂಥದ್ದು ಯಾವುದೇ ಅಡುಗೆ ಆದರೂ ತುಂಬ ಚೆನ್ನಾಗಿದೆ ಮಗಳೇ ಅಂತಲೇ ಹೇಳ್ತಾರೆ. Because ಎಲ್ಲ ತಂದೆಯರು ಅದೇ ಅಂತ ಅನಿಸುತ್ತೆ. ಹೆಣ್ಮಕ್ಳು ಅಥವಾ ಮಕ್ಕಳು ಏನೇ ಮಾಡಿದ್ರು ಖುಷಿ ಪಟ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಅದನ್ನು ಜಡ್ಜ್ಮೆಂಟಲ್ಲಿ ಯಾವತ್ತೂ ಮಾಡಿಲ್ಲ. ಸ್ಪೆಷಲಿ ನಮ್ಮ ತಂದೆ ಅಂತೂ ನಾನು ಏನು ಮಾಡಿದ್ರು ನೀನು ಚೆನ್ನಾಗೇ ಇದೆ ಮಗಳೇ ಅಂತ ಹೇಳ್ತಾರೆ. ಇನ್ಫ್ಯಾಕ್ಟ್ ಕೆಲವೊಂದು ಸತಿ ಚೆನ್ನಾಗಿಲ್ದೇ ಇರೋ ಅಡುಗೆ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾರೆ. ಅದೇ ಒಂದು ರೀತಿ ಖುಷಿ ಅನಿಸುತ್ತೆ. ತನ್ನ ಮಗಳಿಗೆ ಯಾವುದೇ ಕಾರಣಕ್ಕೂ ಬೇಜಾರು ಮಾಡಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಸುಳ್ಳು ಕೂಡ ಹೇಳ್ತಾರೆ ಅಂತ ಹೇಳ್ಬೋದು. ಕೆಲವೊಂದು ಸತಿ ಹೇಳ್ತಾರಲ್ಲ, ನೀವು ಹೇಳುವಂಥ ಸುಳ್ಳಿಂದ ಒಬ್ಬರು ಖುಷಿ ಪಡ್ತಾ ಇದ್ದಾರೆ ಅಂದರೆ ಆ ಸುಳ್ಳು ಕೂಡ ಒಳ್ಳೆಯದೇ ಅಂತ, ಆ ರೀತಿ ಅಂತ ಅನಿಸುತ್ತೆ. ತಂದೆದಿರಿಗೆ ತಮ್ಮ ಮಕ್ಳುಗಳು ಏನೇ ಮಾಡಿದ್ರೂ ಖುಷಿ ಅಂತ ಅನಿಸುತ್ತೆ. ಸೊ ಪಪ್ಪ ಕೂಡ ಬ್ರೇಕ್ಫಾಸ್ಟ್ ಮಾಡಿದ್ರು. ಆ್ಯಂಡ್ ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಮಿಲ್ಕ್ ಶೇಕ್ ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಬನಾನ ಕೂಡ ಇತ್ತು. ಆ್ಯಂಡ್ ತಂಪು ಕೂಡ ಬನಾನ ಈ ರೀತಿ ಪಚ್ಚ ಬಾಳೆಹಣ್ಣಿಂದ ಬೆಳಗ್ಗೆ ಈ ರೀತಿ ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿಯೋದ್ರಿಂದ ಒಂದು ರೀತಿ ರಿಲ್ಯಾಕ್ಸ್ಡಾಗೂ ಇರುತ್ತೆ, ಲೈಟಾಗೂ ಇರುತ್ತೆ. Because ಈ ಸಮ್ಮರಲ್ಲಿ ಜಾಸ್ತಿ ಏನು ತಿಂಡಿ ತಿನ್ನೋಕ್ಕಾಗಲ್ಲ ಅಥವಾ ಮಸಾಲೆ ಐಟಮ್ ತಿನ್ನೋಕ್ಕಾಗಲ್ಲ. ಹಾಗಾಗಿ ಕ್ವಿಕ್ಕಾಗಿ ಈ ರೀತಿ ನೆನೆಸಿಟ್ಟಂಥ ಬಾದಾಮಿ, ಗೋಡಂಬಿ ಎಲ್ಲನೂ ಹಾಕಿ ಬನಾನ ಹಾಕಿ ಮಿಕ್ಸ್ ಮಾಡಿ ಈ ರೀತಿ ಒಂದು ಬನಾನಾ ಮಿಲ್ಕ್ ಶೇಕ್ ಮಾಡಿದ್ದೆ. ತುಂಬ ಇಷ್ಟಪಟ್ಟು ತಿಂತಾರೆ ಆ್ಯಂಡ್ ಕುಡಿತಾರೆ ಅಂತ ಹೇಳ್ಬೋದು. ತುಂಬಾ ರುಚಿಯಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ನಾನಿಲ್ಲಿ ಸ್ವೀಟಿಗೆ ಯಾವುದೇ ರೀತಿ ಸಕ್ಕರೆ ಬಳಸಿಲ್ಲ, because ಈ ಡ್ರೈ ಫ್ರೂಟ್ಸ್ಗಳಲ್ಲೇ ಒಂದಷ್ಟು ಸ್ವೀಟ್ಸ್ ಇರುತ್ತೆ. ಆ್ಯಂಡ್ ಅದ್ರ ಜೊತೆಗೆ ನಾನು ಖರ್ಜೂರ ಕೂಡ ನೆನೆಸಿಟ್ಟಿದ್ದನ್ನು ಹಾಕಿರೋದ್ರಿಂದ ಅದು ಕೂಡ ರುಚಿಯಾಗಿ ಇರುತ್ತೆ. ಮೇಲ್ಗಡೆ ಸ್ವಲ್ಪ ಪಂಪ್ಕಿನ್ ಸೀಡ್ಸ್ ಹಾಗೂ ವಾಟರ್ಮೆಲನ್ ಸೀಡ್ಸ್ನ ಹಾಕಿದ್ದೀನಿ, ಅದು ಕೂಡ ರುಚಿಯಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಅದಾದಮೇಲೆ ಆವತ್ತಿನ ದಿವಸ ನಾನು ಭೈರವ್ ದೋಸೆ ಬೇಕು ಅಂತ ಕೇಳ್ದೆ. ಹಿಂದಿನ ದಿವಸ ದೋಸೆ ಹಿಟ್ಟು ನೆನೆಸಿರಲಿಲ್ಲ, ಹಾಗಾಗಿ ಕ್ವಿಕ್ಕಾಗಿ ಆಗೋ ಅಂಥದ್ದು ಅಂತ ಹೇಳಿದ್ರೆ ನೀರು ದೋಸೆ ಅಂತ ಹೇಳ್ಬೋದು. ತುಂಬ ರುಚಿಯಾಗೂ ಆಗುತ್ತೆ ಹಾಗೂ ಬೇಗನೆ ಮಾಡ್ಕೊಳ್ಬಹುದು. ಈ ರೀತಿ ಹುಷಾರಿಲ್ದಲೇ ಇದ್ದಾಗ ಮಕ್ಕಳು ಏನಾದರೂ ತಿಂದರೆ ಸಾಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಅವ್ರು ಕೇಳಿದ್ನೆಲ್ಲ ಮಾಡಿಬಿಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ನಾವು ಹಾಗೆ ಮಾಡಿದ್ರೂ ಅವ್ರ ಬಾಯಲ್ಲಿ ರುಚಿ ಸಿಗ್ದಲೇ ಇರೋ ಕಾರಣ ಅಥವಾ ಅವನ ಗಂಟ್ಲು ತುಂಬಾ ಇನ್ಫೆಕ್ಷನ್ ಆಗೋಗ್ಬಿಟ್ಟು ಕೆಂಪು ಕೆಂಪು ಆಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಅವ್ನು ಏನು ಕೇಳ್ತಾನೋ ಅದನ್ನೇ ಮಾಡಿಕೊಡೋಣ ಅಂತ ಹೇಳಿ ಕ್ವಿಕ್ಕಾಗಿ ನಾನಿಲ್ಲಿ ನೀರು ದೋಸೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಎರಡು ಅವರ್ ಮುಂಚೆ ಅಕ್ಕಿನ ನೆನೆಸಿಟ್ಟು ಅದಕ್ಕೆ ಒಂದು ಅರ್ಧ ದೋಳಷ್ಟು ಕಾಯಿ ತುರಿನ ಹಾಕಿ ಎರಡೂ ಮಿಕ್ಸ್ ಮಾಡಿ ರುಬ್ಕೊಂಡು ಈ ರೀತಿ ಕನ್ಸಿಸ್ಟೆನ್ಸಿ ಮಾಡ್ಕೊಂಡಿದ್ದೀನಿ. ಇನ್ನು ನೀರು ಚಟ್ನಿಗೆ ಸ್ವಲ್ಪ ಶೇಂಗಾ ಚಟ್ನಿ ಮಾಡಿಕೊಂಡ್ರೆ, ನೀರು ದೋಸೆಗೆ ಶೇಂಗಾ ಚಟ್ನಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನಿಲ್ಲಿ ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ. ಹುರಿದು ತೆಗೆದಿಟ್ಕೊಂಡಾದ್ಮೇಲೆ ಅದೇ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆನ ಬಿಟ್ಟು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಈ ರೀತಿ ಚಟ್ನಿ ಮಾಡೋದು ತುಂಬಾ ರುಚಿಯಾಗೂ ಇರುತ್ತೆ ಮತ್ತು ಹೋಟೆಲ್ ಸ್ಟೈಲಲ್ಲಿ ಕೊಡುವಂಥ ಶೇಂಗಾ ಚಟ್ನಿ ಥರನೇ ಇರುತ್ತೆ ಅಂತಲೇ ಹೇಳ್ಬೋದು. ತುಂಬ ಕ್ವಿಕ್ಕಾಗೂ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಒಂದು ಸ್ವಲ್ಪ ಫ್ರೈ ಆದಮೇಲೆ ನಾನು ಇದಕ್ಕೆ ಅಚ್ಕಾರದ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಕಲರ್ ಕೂಡ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ. ಆ್ಯಂಡ್ ಇದೆಲ್ಲ ಫ್ರೈ ಆದಮೇಲೆ ನಾನು ಇದನ್ನು ಒಂದು ಮಿಕ್ಸಿ ಜಾರ್ಗೆ ತೆಗೆದುಬಿಟ್ಟು ಹಾಕ್ಕೊಳ್ತೀನಿ. ಇದ್ರ ಜೊತೆಗೆ ನಾವು ಹುರಿದಿಟ್ಕೊಂಡಿರುವಂಥ ಕಡಲೆ ಬೀಜ ಏನಿತ್ತು ಅದು ಕೂಡ ಹಾಕ್ಕೊಳ್ಬೋದು. ಇನ್ನು ನೀವು ಕಡಲೆ ಬೀಜ ಆಲ್ರೆಡಿ ನೀವು ಹುರಿದು ಸಿಪ್ಪೆ ತೆಗೆದಿದ್ದೀರಾ ಅಂದರೂ ಕೂಡ ಒಂದು ಸತಿ ಬೆಚ್ಚಗೆ ಮಾಡಿಕೊಂಡು ಬಳಸ್ಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿ ಆಗುತ್ತೆ. ಇನ್ನು ಇದನ್ನು ಚೆನ್ನಾಗಿ ಸಾಫ್ಟಾಗಿ ರುಬ್ಕೊಳ್ತೀನಿ. ಕೆಲವರು ತರಿ ತರಿಯಾಗಿದ್ದರೆ ಚಟ್ನಿ ಇಷ್ಟಪಡ್ತಾರೆ, ಆ ರೀತಿ ಇದ್ದರೂ ಕೂಡ ಮಾಡ್ಕೊಳ್ಬೋದು ನೀವು. ಇನ್ನು ಕಂಪ್ಲೀಟಾಗಿ ಕಾಯಿ ಕಡಲೆ ಬೀಜ ಎಲ್ಲ ಹಾಕಿ ರುಬ್ಕೊಂಡು ಈ ರೀತಿ ಚಟ್ನಿ ಕ್ವಿಕ್ಕಾಗಿ ರೆಡಿ ಆಯಿತು. ಇನ್ನು ಸಿಂಪಲ್ಲಾಗಿ ಎರಡೇ ನಿಮಿಷದಲ್ಲಿ ಒಂದು ಒಗ್ಗರಣೆ ಹಾಕ್ಕೊಂಡ್ಬಿಟ್ರೆ ರುಚಿಯಾಗಿರುವಂಥ ಶೇಂಗಾ ಚಟ್ನಿ ಜೊತೆಗೆ ನೀರು ದೋಸೆ ರೆಡಿ ಆಗಿಬಿಡುತ್ತೆ. ಇನ್ನು ಬಿಸಿ ಬಿಸಿಯಾದ ನೀರು ದೋಸೆ ಜೊತೆಗೆ ಈ ರೀತಿ ಚಟ್ನಿನ ಹಾಕ್ಕೊಂಡು ತಿಂತಾಯಿದ್ರೆ ರುಚಿ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಬಿಸಿ ಬಿಸಿನಲ್ಲೇ ತಿಂದಾಗ ರುಚಿ ಇನ್ನೂ ಚೆನ್ನಾಗಿ ಇರುತ್ತೆ ದೋಸೆದು. ಅದ್ರ ಜೊತೆಗೆ ನಾನು ಪನ್ನೀರ್ ಕೂಡ ಮಾಡಿದ್ದೆ.
ಸೊ ಎಸ್, I hope ಇವತ್ತಿನ ವ್ಲಾಗ್ ನಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, take care, love you all and bye.